ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ನಮ್ಮ ಗುರು Raghavendra ಟಿವಿಯಲ್ಲಿ rayaru ಮಾಡಿದ ಸಾಕಷ್ಟು ಮಿರಾಕಲ್ಸ್ ಬಗ್ಗೆ ನಾನು ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ. ಇವಾಗ ನನ್ನದೇ ಲೈಫ್ನಲ್ಲಿ ಒಂದು ಮಿರಾಕಲ್ ಆಗಿದೆ. ನಾನು ಸಾಕಷ್ಟು ನನ್ನ ಮಿರಾಕಲ್ಸ್ನ ಹೇಳ್ಕೊಂಡಿದ್ದೀನಿ. ಆದರೆ ಕೆಲವು ದಿನಗಳ ಹಿಂದೆ ನನ್ನ ಲೈಫಲ್ಲಿ ಕೂಡ ಒಂದು ಮಿರಾಕಲ್ ಆಯಿತು. ಅದನ್ನು ಇವತ್ತು ನಾನು ನಿಮಗೆ ಹಂಚ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಸ್ನೇಹಿತರೆ, ನಾನು ತಮಿಳುನಾಡಿನ ಒಂದು ದೇವಾಲಯಗಳ ಒಂದು ಏನಿದೆ ದರ್ಶನದ ಒಂದು ಪ್ರವಾಸದಲ್ಲಿ ಇದ್ದೆ. ನಮ್ಮ ಕುಟುಂಬದ ಜೊತೆ ನಾನು ಹೊರಟಿದ್ದೆ. ಸೊ ಆವಾಗ ನನಗೇನಾಯಿತು, ನನಗೆ ಒಂದು ಐಡಿಯಾ ಇರಲಿಲ್ಲ ನಾನು ಇಲ್ಲಿಗೆ ಇಲ್ಲಿಗೆ ಹೋಗ್ತೇನೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಒಬ್ಬರು ನನ್ನ ಕರೆದುಕೊಂಡು ಹೋಗಿದ್ದರು. ಅವ್ರ ಜೊತೆ ಹೋದಾಗ ಏನು, ಅವ್ರ ಜೊತೆ ಹೋಗ್ತೇವೆ, ಅವ್ರು ತೋರಿಸಿದ್ದನ್ನೆಲ್ಲ ಕೂಡ ನೋಡ್ಕೊಂಡು ಬರ್ತೇವೆ, ಆ ರೀತಿ ಇರುವಂತಹದ್ದು. ಯಾಕಂದರೆ ನನಗೆ ಅಲ್ಲಿನ ಭಾಷೆ, ಅಲ್ಲಿನ ಸ್ಥಳಗಳ ಬಗ್ಗೆ ಅಷ್ಟಾಗಿ ನನಗೆ ಮಾಹಿತಿ ಇರಲಿಲ್ಲ. ಅವ್ರ ಜೊತೆ ಹೋದೆ. ಸೊ ಮೊದಲನೇ ದಿನ ಬೃಹದೇಶ್ವರ ಆಗಿರ್ಬೋದು, ತಂಜಾವೂರಿನಲ್ಲಿರುವಂತಹ ಕೆಲವೊಂದು ದೇವಾಲಯಗಳು ಎಲ್ಲವನ್ನು ಕೂಡ ನನಗೆ ತೋರಿಸಿದ್ರು. ಅಷ್ಟು ದೊಡ್ಡ ದೇವಾಲಯಗಳು ಎಲ್ಲವನ್ನು ಕೂಡ ನನಗೆ ಸಂತೋಷ ಆಯಿತು. ಅವತ್ತಿನ ರಾತ್ರಿ ನನಗೆ ವಿಶ್ರಾಂತಿ ಪಡಿತ ಅಂದರೆ ಕನಸಿನಲ್ಲಿ ನನಗೊಂದು ಸೂಚನೆ ಬಂತು, ಏನೋ ಒಂದು Raghavendra ಸ್ವಾಮಿಗಳ ಒಂದು ಸಂಚಾರ ಇರುವ ರೀತಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನಂಗೆ ಆ ಪ್ಲೇಸ್ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ, ನಾನು ಏನಿದ್ದೀನಿ ಅಂತ ಹೇಳ್ಬಿಟ್ಟು. ಅವತ್ತು ರಾತ್ರಿ ನಾನು ಕುಂಭಕೋಣಂನಲ್ಲಿ ನಾನು ಒಂದು ಲಾಡ್ಜ್ನಲ್ಲಿ ನಾವೆಲ್ಲ ಸ್ಟೇ ಆಗಿದ್ವಿ. ನನಗೆ ಎಚ್ಚರಿಕೆ ಆಗ್ತಿದ್ದಂಗೆ ಏನು ಮಾಡಿದೆ, ನಾನು ಗೂಗಲ್ ಮಾಡಿದೆ, ಸೊ ನಿಯರ್ Raghavendra Swamy ಟೆಂಪಲ್ಸ್ ಅಂತ ಹೇಳ್ಬಿಟ್ಟು. ಆವಾಗ ನನಗೆ ಬಂತು ಏನಿದೆ ಅಂದರೆ ವಿಜಯೇಂದ್ರ ಏನಿದೆ ಅಲ್ಲಿ ಒಂದು ಮಠ ಇದೆ ಅಂತ ಹೇಳ್ಬಿಟ್ಟು, ವಿಜಯೇಂದ್ರರು ನೆಲೆಸಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಬಂತು. ವಿಜಯೇಂದ್ರ ತೀರ್ಥರು ಯಾರು ಅಂತಂದರೆ Raghavendra ಸ್ವಾಮಿಗಳ ಒಂದು ಗುರುಗಳು. ಸೊ ಅವರು ತುಂಬ ಪವರ್ಫುಲ್, ಶಕ್ತಿಶಾಲಿಯಾದಂತಹವರು. ಆಗ ನನಗೆ ಅದನ್ನೇನು ಮಾಡಿದೆ, ಗೂಗಲ್ ಮಾಡಿದೆ, ತಿಳ್ಕೊಂಡೆ. ನನಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ರಾಯರಲ್ಲಿ ಏನೋ ಒಂದು ಸೂಚನೆ ಬಂದಂಗೆ ಆಯಿತು ನನಗೆ, ಅಲ್ಲಿ ಒಂದು ಸಂಚಾರ ಇರೋ ರೀತಿ ನನಗೆ ನನಗೆ ಗೊತ್ತೇ ಇರಲಿಲ್ಲ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಸಡನ್ನಾಗಿ ಬಂದಂತಹ ಒಂದು ಏನಿದೆ ಸೂಚನೆ ಮೇರೆಗೆ ಗೂಗಲ್ ಮಾಡಿ ಮಧ್ಯರಾತ್ರಿಯಲ್ಲಿ ನೋಡಿದಾಗ ನನಗೆ ಸುಮಾರು ಎಷ್ಟು ನಾಲ್ಕೈದು ಕಿಲೋಮೀಟರ್ ದೂರದಲ್ಲೇ ಆ ಒಂದು ಮಠ ಇದೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಯಿತು. ಆವತ್ತು ರಾತ್ರಿಯೇ ಆ ಒಂದು ಏನಿದೆ ನನ್ನ ಹತ್ತಿರವೇ ಇಂತಹ ಒಂದು ಏನಿದೆ rayara mutt ಇದೆ, ಹಾಗೆ ಅಲ್ಲಿ ಏನು ವಿಜೇಂದ್ರ ತೀರ್ಥರ ಒಂದು ಬೃಂದಾವನ ಇದೆ ಅಂತ ಹೇಳ್ಬಿಟ್ಟು ನನಗೆ ಅದನ್ನು ಕೇಳಿನೇ ನನಗೊಂಥರ ಆಶ್ಚರ್ಯ ಆಯಿತು. ಅಷ್ಟರ ಮಟ್ಟಿಗೆ ನಾನು ಅವತ್ತು ಏನಿದೆ ಖುಷಿ ಪಟ್ಟೆ. ಮರುದಿನ ಏನಿದೆ ನಾನು ನನ್ನ ಜೊತೆಗೆ ಯಾರೆಲ್ಲ ಬಂದಿದ್ದರು ನಮ್ಮ ಕುಟುಂಬದ ಎಲ್ಲರಿಗೂ ಕೂಡ ತಿಳಿಸಿ, ಇಲ್ಲೊಂದು ಏನಿದೆ ಪವರ್ಫುಲ್ ಒಂದು ಬೃಂದಾವನ ಇದೆ, ಬನ್ನಿ rayara mutt ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಗೂಗಲ್ ಮಾಡಿಕೊಂಡು. ಯಾಕಂದರೆ ನನಗೆ ಅಲ್ಲಿನ ಭಾಷೆ ಗೊತ್ತಿಲ್ಲ, ಸರಿಯಾಗಿ ಅಡ್ರೆಸ್ ಗೊತ್ತಿಲ್ಲ. ಅಲ್ಲಿ ನಾವೇನು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ ಅವರಿಗೆ ಹೇಳಿ ಲೊಕೇಶನ್ ಹಾಕೊಂಡು ಅವ್ರಿಗೆ ತಿಳಿಸಿ ಅಲ್ಲಿ ಹೋಗಿ ಬಂದೆ. ಸ್ನೇಹಿತರೆ, ಎಷ್ಟು ಅದ್ಭುತವಾಗಿತ್ತು ಅಂತಂದರೆ ಅಷ್ಟು ಅದ್ಭುತವಾದಂತಹ ಒಂದು ಏನಿದೆ ಅಲ್ಲಿನಂತಹ ಬೃಂದಾವನ.
ಅಲ್ಲಿನ ಅರ್ಚಕರು ಕೂಡ ಕನ್ನಡದಲ್ಲಿ ಮಾತಾಡಿಸಿದ್ರು. ತುಂಬ ಸಂತೋಷ ಆಯಿತು ನನಗೆ. ಅಲ್ಲಿನ ನಾನು ಏನು ಹೇಳ್ತಾರಪ್ಪ ಇಲ್ಲಿ, ನನಗೆ ಯಾರಪ್ಪ ಏನಪ್ಪ ಇಲ್ಲಿ ಒಳಗೆ ಬಿಡ್ತಾರಾ ಇಲ್ವಾ ಅಷ್ಟು ನನಗೆ ಮಾಹಿತಿ ಇರಲಿಲ್ಲ. ಪಾಪ ಅವರು ಕರ್ನಾಟಕದವರಂತೆ ಕನ್ನಡ ಮಾತಾಡಿಸಿ ಒಳಗೆ ಕರ್ಕೊಂಡ್ರು. ಅಷ್ಟು ನನಗೆ ಸಂತೋಷ ಆಯಿತು. ಅವರ ಜನ್ಮನಾಮ ಏನಿದೆ ವಿಠಲಾಚಾರ್ಯರು, ಒಂದು ಆಶ್ರಮ ನಾಮ ಏನಿದೆ ವಿಷ್ಣು ತೀರ್ಥರು, ನಂತರ ಏನಿದೆ ಅವರು ವಿಜೇಂದ್ರ ತೀರ್ಥರಾದರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗೆ ಅವರಿಗೆ ಅರವತ್ನಾಲ್ಕು ವಿದ್ಯೆಗಳು ಗೊತ್ತಿತ್ತಂತೆ ವಿಜೇಂದ್ರ ತೀರ್ಥರಿಗೆ. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಅವ್ರು ಒಂದನ್ನು ಅಲ್ಲಿನ ಅರ್ಚಕರು ಹೇಳಿದ್ರು. ಅಲ್ಲಿ ಏನಿದೆ ಶೋಲಿಂಗಲ್ ಅಲ್ಲಿ ಇರುವಂತಹ ಶೋಲಿಂಗರಲ್ಲಿ ತುಂಬ ಪವರ್ಫುಲ್ ಇರುವಂತಹ ನರಸಿಂಹಸ್ವಾಮಿ ಇದೆ, ಸಾಕಷ್ಟು ಜನಕ್ಕೆ ಇದು ಗೊತ್ತಿರಬಹುದು. ಅಲ್ಲಿ ಇರುವಂತಹ ಒಂದು ನರಸಿಂಹಸ್ವಾಮಿಯ ಅದೇ ರೀತಿಯಲ್ಲಿ ಆಕೃತಿಯನ್ನ ಇವರಲ್ಲಿ ಏನಿದೆ ವಿಜೇಂದ್ರ ತೀರ್ಥರು ಮಾಡಿರುವಂತಹದ್ದು. ಅಂದರೆ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಈ ಪಂಚಲೋಹ ಅಂದ್ರೆ ಏನಿದೆ ಈ ಮೂರ್ತಿಗಳನ್ನು ತಯಾರಿಸುವುದು ಕೂಡ ಒಂದು ವಿದ್ಯೆಯಂತೆ. ಸೊ ಆ ರೀತಿ ವಿದ್ಯೆಯಲ್ಲಿ ಇವರು ಅದನ್ನು ಮಾಡಿಟ್ಟಿದ್ದಾರೆ. ಅಲ್ಲಿ ಇವಾಗಲೂ ಕೂಡ ಇದೆ. ಆಮೇಲೆ ಮೂಲರಾಮ ಆಗಿರಬಹುದು, ಕೆಲವೊಂದು ದೇವಿ ಆಗಿರಬಹುದು, ಸಾಕಷ್ಟು. ಅದು ಇವಾಗ ನಾವೇನು ಇಷ್ಟು ಮಾಡ್ರನ್ ಟೆಕ್ನಿಕಲ್ ಯೂಸ್ ಮಾಡಿಕೊಂಡು ಮಾಡೋಕ್ಕಾಗಲ್ಲ. ಈಗ ನಾವೆಲ್ಲ ಪಂಚಲೋಹ ನೋಡಿರ್ತೀವಿ, ಕಾಪರ್ ವಿಗ್ರಹ ನೋಡಿರ್ತೀವಿ. ಆದರೆ ಆಗಿನ ಕ್ವಾಲಿಟಿ, ಆಗಿನ ಒಂದಷ್ಟು ಏನಿದೆ ನಿಜವಾಗ್ಲೂ ಕೂಡ ಈಗ ಕಾಣ್ಲಿಕ್ಕೆ ಸಿಗೋದಿಲ್ಲ. ಈಗ ಮಿಷಿನ್ ಮೇಡ್ ಏನಂತೀವಿ, ಅದು ನಿಜವಾಗ್ಲೂ ಅವತ್ತೆಲ್ಲ ಇರಲಿಲ್ಲ. ಐನೂರು ಆರುನೂರು ವರ್ಷದಿಂದ ಆ ಥರ ಮಿಷಿನ್ಸ್ ಇರಲಿ, ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಅವರು ಮಾಡಿರುವಂತಹದ್ದು ಏನಿದೆ ಕಲೆ ಇವತ್ತಿಗೂ ಕೂಡ ಅಲ್ಲಿ ಉಳ್ಕೊಂಡಿದೆ. ನಂತರ ಏನಿದೆ ವಿಜೇಂದ್ರ ತೀರ್ಥರು ತುಂಬ ಒಂದು ಶಕ್ತಿಶಾಲಿ ಅನ್ನೋದು ನನಗೆ ಅಲ್ಲಿ ಸ್ವಲ್ಪ ಮಾಹಿತಿ ಎಲ್ಲ ಪಡೆದುಕೊಂಡೆ. ಅಲ್ಲಿನ ಅರ್ಚಕರು ಸ್ವಲ್ಪ ನಮ್ಗೊಂದಷ್ಟು ಮಾಹಿತಿಯನ್ನು ಕೊಟ್ಟರು. ಸೊ ತುಂಬ ಸಂತೋಷ ಆಯಿತು. ಏನಕ್ಕಪ್ಪ ಅಂತಂದರೆ ನಾನು ಹೋಗಿದ್ದು ತಮಿಳುನಾಡಿನಲ್ಲಿ ಏನಿದೆ ಶೈವ ಮತದ ಒಂದಷ್ಟು ದೇವಸ್ಥಾನಗಳನ್ನು ನೋಡಲಿಕ್ಕೆ, ಮತ್ತು ಅಲ್ಲಿನ ಸುತ್ತಮುತ್ತ ಏನು ಬೇರೆ ಬೇರೆ ದೇವಸ್ಥಾನಗಳು ಬರುತ್ತೆ, ವೆಂಕಟೇಶ್ವರ ಆಗಿರ್ಬೋದು, ಒಂದಷ್ಟು ಪಾಂಡುರಂಗ ವಿಠಲ ದೇವಸ್ಥಾನ ಇದೆ, ಈ ರೀತಿ ಅದನ್ನೆಲ್ಲ ನೋಡಲಿಕ್ಕೆ ಅಂತ ನಾನು ಹೋಗಿದ್ದು. ಆದರೆ ಒಂದು ಸೂಚನೆ ಬಂದು ನನಗೆ ಇಲ್ಲಿ ಮಠ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರಲ್ಲ ಗುರುರಾಯರು, ನಿಜವಾಗ್ಲೂ ನಾನು ಅದಕ್ಕೆ ಹೇಳಲಿಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ rayaru ನನಗೆ ಅನುಗ್ರಹವನ್ನು ಕೊಟ್ಟರು ಸ್ನೇಹಿತರೆ. ನಮ್ಮ ಪ್ರತಿಯೊಂದು ಸಂಚಾರದಲ್ಲಿ, ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ, ನನ್ನ ಬಿಡುವಿನ ಸಮಯದಲ್ಲಿ ಯಾವಾಗ ಯಾವಾಗ ನನಗೆ ಸಮಯ ಅನ್ನೋದು ಸಿಗುತ್ತಾ, ಮನಸ್ಸಿನಲ್ಲಿ ಒಂದೇ ಬರುವಂಥದ್ದು ಗುರುರಾಯರು ಇಲ್ಲ Raghavendra, ಶ್ರೀ Raghavendra ಅವರ ಹೆಸರುಗಳು ಬರುವಂಥದ್ದು. ಅದು ಬಿಟ್ಟು ನನ್ನ ತಲೆಗೆ ಇನ್ನೇನೂ ಬರೋದಿಲ್ಲ. ಸೊ ಇಂಥ ಟೈಮ್ನಲ್ಲಿ ನನ್ನ ಲೈಫ್ನಲ್ಲಿ ನಾನು ಏನೆಲ್ಲ ನಾನು ಸಾಧನೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ನಾನು ಯಾವ ಮಟ್ಟದಲ್ಲಿ ಇರಬೇಕಂತ ಅಂದ್ಕೊಂಡಿದ್ದೆ, ಅದಕ್ಕಿಂತ ನೂರು ಪಟ್ಟು ಹೆಚ್ಚು rayaru ನನಗೆ ಬೆಳೆಸಿದ್ದಾರೆ, ಅವ್ರು ನನಗೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಇಷ್ಟೆಲ್ಲ ಮಾಡ್ತಿರೋವಂತಹದ್ದು, ಇಷ್ಟೆಲ್ಲ ನಾನು ನನ್ನ ಕೈಲಾದ ಒಂದು zero point zero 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 one percent ಅಂತ ಹೇಳ್ಬಿಟ್ಟು ನಾನು ಏನೂ ಮಾಡ್ತಾ ಇಲ್ಲ ನಮ್ಮ ಗುರು Raghavendra ಟಿವಿಯಿಂದ. ಬರೀ ಒಂದು ಝೀರೋ ಪಾಯಿಂಟ್ ಝೀರೋ ಒನ್ ಪರ್ಸೆಂಟಷ್ಟು ರಾಯರ ಒಂದು ಪವಾಡಗಳನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ ಅಷ್ಟೇ. rayaru ಅಂತಂದರೆ ಒಂದು ಸಮುದ್ರ ಇದ್ದಂತೆ, ಸಮುದ್ರದಲ್ಲಿ ಸಾಸಿವೆ ಕಾಳು ಹೇಗೋ ಹಾಗೆ ನಾನು ಅಷ್ಟು ಭಕ್ತ ಸಾಗರ ಅವರಿಗೆ ಅವ್ರಿಗಿದೆ. ಮತ್ತು ಅಷ್ಟು ಪವಾಡಗಳನ್ನು ಅವರು ಮಾಡಿದ್ದಾರೆ, ಅಷ್ಟು ಲೆಕ್ಕ ಹಾಕ್ಲಿಕ್ಕಾಗಲ್ಲ, ಅಷ್ಟು ಮಿರಾಕಲ್ಸ್ ಅವರ ಮಾಡ್ತಾರೆ ಮುಂದಕ್ಕೂ ಕೂಡ. ಅಂಥ ಮಹಿಮಾನ್ವಿತರು ಗುರುರಾಯರು.
ಅವರ ಒಂದು ಪೂಜೆಗಳನ್ನು ಮಾಡ್ತೇವೆ, ಅವರ ಒಂದು ಆರಾಧನೆಯನ್ನು ಮಾಡ್ತೇವೆ, ಅವರನ್ನು ನೆನಪಿಸ್ಕೊತೇವೆ ಅಂತಂದರೆ ನಾನು ನೂರಾರು ಜನ್ಮಗಳಲ್ಲಿ ಅದು ಏನೇನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಅವರನ್ನು ನಾನಿವತ್ತು ಪ್ರತಿದಿನ ಇಲ್ಲಿ ನೆನೆಸ್ಕೊತಾ ಇದ್ದೀನಿ. ಆ ಕಾರಣದಿಂದ ಸ್ನೇಹಿತರೆ, ರಾಯರ ಭಕ್ತರಿಗೆ rayaru ಯಾವಾಗಲೂ ಕೂಡ ಸೂಚನೆ ಕೊಡ್ತಾರೆ ಅನ್ನೋದು ಸುಳ್ಳಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ನನಗಾಗಿರುವಂತಹ ಅನುಭವನ ನಾನಿವತ್ತು ಹಂಚ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಏನೇ ನನ್ನಲ್ಲಿ ಬಂದರೂ ಕೂಡ ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತೀನಿ. ನಾನಿವಾಗ ಮಠದ ವಿಡಿಯೋ ಅದೆಲ್ಲವನ್ನು ಕೂಡ ಹಾಕಿದ್ದೀನಿ, ನೋಡಿ. ಹಾಗೆ ರಾಯರ ಭಕ್ತರು ಯಾರೆಲ್ಲ Raghavendra ಸ್ವಾಮಿಗಳ ನಾಮಲೇಖನವನ್ನು ಬರಿಬೇಕಂತ ಅಂದ್ಕೊಂಡಿದ್ದೀರಾ, Raghavendra ಸ್ವಾಮಿಗಳ ಒಂದು ಕೃಪೆಗೆ ಒಳಗಾಗಬೇಕಂತ ಅಂದ್ಕೊಂಡಿದ್ದೀರಾ, ಸ್ಕ್ರೀನ್ ಮೇಲೆ ಕೊಡ್ತಾ ಇರೋಂತಹ ನಂಬರ್ಗೆ ಏನಿದೆ ಬುಕ್ಸ್ ನೋಡ್ತಾ ಇದ್ದೀರಲ್ವ, ಆ ಬುಕ್ಸ್ನ ಹೆಂಗೆ ಬರಿಬೇಕು, ಏನು ಮಾಡಬೇಕು, ಯಾವ ಬಣ್ಣದ ಪೆನ್ನಲ್ಲಿ ಬರಿಬೇಕು, ಸಮಸ್ಯೆನ ಹೆಂಗೆ ಬರೆದು ಗುರು ರಾಯರಿಗೆ ತಿಳಿಸ್ಬೇಕು, ಸಂಕಲ್ಪ ಹೆಂಗೆ ಮಾಡಬೇಕು, ಎಲ್ಲ ಕೂಡ ಬುಕ್ಸ್ನಲ್ಲಿ ಇನ್ಫಾರ್ಮೇಷನ್ ಇದೆ. ಟೂ ಬುಕ್ಸ್ಗೆ ಒನ್ ಸೆವೆಂಟಿ ರುಪೀಸ್ ತೊಗೊತಾ ಇದ್ದೀವಿ. ಸೊ ಇದು ಚಿಕ್ಕ ಬುಕ್ ಅಲ್ಲ, ಇದು ಎರಡು ಬುಕ್ ಸೇರಿಸಿ ನೀವು ಹತ್ತು ಸಾವಿರ ಬರೆಯುವಂತಹ ದೊಡ್ಡ ದೊಡ್ಡ ಪುಸ್ತಕ ಇದು. ಎರಡು ಪುಸ್ತಕ ಸೇರಿಸಿ ನೀವು ಹತ್ತು ಸಾವಿರ ನಾಮಲೇಖನವನ್ನು ಬರೆಯುವಂಥ ಪುಸ್ತಕ. ನೀವು ಒಮ್ಮೆ ಏನಿದೆ ಶ್ರೀ Raghavendra ಅಥವಾ ಏನಿದೆ ಬರೆದ್ರೆ ಅದು ನಿಮಗೆ ನೂರು ಪಟ್ಟು ಮಂತ್ರ ಹೇಳಿದಷ್ಟು ಮಹಾಪುಣ್ಯ ಲಭಿಸುತ್ತೆ. ಈಗಾಗಲೇ ಪುಸ್ತಕನ ತಗೊಂಡು ಸಾಕಷ್ಟು ಜನ ಪರಿಹಾರನ ಪಡೆದಿದ್ದಾರೆ. ಸೊ ಕೊರಿಯರ್ ಚಾರ್ಜು, ಪೋಸ್ಟಲ್ ಎಲ್ಲ ಸೇರಿಸಿ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಜಾಸ್ತಿ ತೊಗೊಂಡವ್ರಿಗೆ ಇನ್ನೂ ಕೂಡ ಕಡಿಮೆ ಮಾಡಿ, ಯಾಕಂದರೆ ನಿಮಗೆ ಗೊತ್ತು ಪೋಸ್ಟಲ್ ಚಾರ್ಜಸ್ ಎಲ್ಲ ಜಾಸ್ತಿ ಇರೋದ್ರಿಂದ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಈ ಒಂದು ನಾಮಲೇಖನವರ ಪುಸ್ತಕವನ್ನು ಪಡೀರಿ.